ರೈತ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಶಿವಲಿಂಗಯ್ಯ. ಸಂಸ್ಥೆ ಬಂದು abhima krushi, ವಿಳಾಸ ಬಂದು ಬೆಳಗಾವಿ. ಇವತ್ತು ನಾವು ಪಲ್ಲವ್ ಸ್ಪ್ರೇಯರ್ ಬಗ್ಗೆ ಮಾಹಿತಿ ತಗೋಣ, ಅದು ಹೆಂಗೆ ಆಪ್ರೇಟ್ ಆಕೈತಿ ಏನಂತ, ಅದರ ಒಂದು ಕೆಲವು ಅಂದರೆ ಒಂದು ಸ್ವಲ್ಪ ವೈಶಿಷ್ಟ್ಯ ಅದ್ರ ಬಗ್ಗೆ ಹೇಳ್ತೀನಿ ನಾನು. ಇದನ್ನೇನೈತಿ ನೀವು 750 ಅಡಿ ತನಕ ಅದಕ್ಕೆ ಪೈಪ್ ಹಚ್ಬೋದು. ಮತ್ತೇನೈತ್ರಿ ಹೊತ್ಕೊಂಡು ಹೋಗೋದು ಅವಶ್ಯಕತೆ ಇಲ್ರಿ ಅದು. ಅದಕ್ಕೆ ನೀವು ಏನೈತಿ ಯಾವುದೂ ಲೇಬರ್ಗೆ ಈಗ ಇಬ್ಬರಿಬ್ಬರು ಲೇಬರ್ ಅವಶ್ಯಕತೆ ಇಲ್ರಿ. ಮತ್ತು ಅದಕ್ಕೆ ನೀವು 750 ಅಡಿ ತನಕ ನೀವು ಪೈಪ್ ಹಚ್ಬೋದು. ಅದಕ್ಕೆ ಯಾವುದು ಕರೆಂಟು, ಪೆಟ್ರೋಲ್ ಅಥವಾ ನೀವು ಡೀಸೆಲ್ ಯಾವುದು ನೀವು ಹಾಕೋದು ಅವಶ್ಯಕತೆ ಇಲ್ಲ. ಅದನ್ನು ನೀವು ಎಲ್ಲ ನಿಮ್ಗೆ ಡೆಮೋನ್ಸ್ಟ್ರೇಷನ್ ತೋರಿಸ್ತೀನಿ, ಮಷಿನ್ ಬಗ್ಗೆ ಮಾಹಿತಿ ಕೊಡ್ತೀನಿ, ಬನ್ನಿ. ಈಗ ಮಷಿನದ್ದು ಏನೈತ್ರಿ ಡೆಮೋನ್ಸ್ಟ್ರೇಷನ ನೋಡೋಣ ಬನ್ನಿ. ಈಗ ಆನ್ ಆಫ್ ಮಾಡೋ ಸ್ವಿಚ್ ಇಲ್ಲಿದೆ ರೀ, ಇದು ಆನ್ ಆಫ್ ಮಾಡೋದ್ರಿ. ಅದಾದ್ಮೇಲೆ ಇದು ರೆಗ್ಯುಲೇಟರ್ ಐತ್ರಿ. ಇದನ್ನು ಸ್ಪೀಡ್ ಹೆಚ್ಚು ಕಡಿಮೆ ನಾವು ಮಾಡ್ಕೋಬೋದು ರೀ. ಬೆಳೆ ಪ್ರಕಾರ ನೀವು ಸ್ಪೀಡ್ ಹೆಚ್ಚು ಕಡಿಮೆ ಇದನ್ನು ಮಾಡ್ಕೋಬೋದು ರೀ. ಈಗ ನಾನು ಫುಲ್ಲಿಗೆ ಇಡ್ತೇನೆ ರೀ, ಇದನ್ನು ಫುಲ್ ಐತ್ರಿ. ಈಗ ಇನ್ನೊಂದು ಮಷಿನದ ವೈಶಿಷ್ಟ್ಯ ಏನೈತೆ ಅಂದರೆ ಸರ್, ಇದು ಈಗ 750 ಅಡಿ ಪೈಪ್ ಹಚ್ಚಿರ್ತೀರಿ ನೀವು, ಅಥವಾ 100 ಮೀಟ್ರ್ ಹಚ್ಚಿರ್ತೀರಿ, 50 ಮೀಟ್ರ್ ಹಚ್ಚಿರ್ತೀರಿ. ಈಗ ಏಕ್ದಮ್ ದೂರ ಹೋಗಿರ್ತೀರಿ ನೀವು ಹೊಲ್ದಾಗ ರೀ. ಅಲ್ಲಿಂತ್ರ ಬಂದು ನೀವು ಮಷಿನ್ ಬಂದ್ ಮಾಡೋದು ಅವಶ್ಯಕತೆ ಇಲ್ರಿ. ಗನ್ ಬಂದ್ ಮಾಡಿರಿ, ಮಷಿನ್ ಬಂದ್ ಆಗಿಬಿಡ್ತೈತ್ರಿ ಆಟೋಮೆಟಿಕ್ ರೀ. ಈಗ ನೀವು ನೋಡ್ಬೋದು ರೀ, ಗನ್ ಬಂದ್ ಐತ್ರಿ, ನಂದು ಮಷಿನ್ ಬಂದ್ ಐತ್ರಿ. ಇದು ಅದ್ರ ವೈಶಿಷ್ಟ್ಯ ರೀ. ಇದೇನೈತ್ರಿ ಕರೆಂಟ್ ಮೇಲೂ ಆಪ್ರೇಟ್ ಆಕೈತ್ರಿ, ಬ್ಯಾಟ್ರಿ ಮೇಲೂ ಆಪ್ರೇಟ್ ಆಕೈತ್ರಿ. ಇದ್ರ ಸ್ಪ್ರೇಯರದ್ದು ಒಂದು ನಿಮಗೆ ಅಂದಾಜು ಬರಲ್ಲ ಅಂತ ನಾನು ಹೇಳ್ತೇನೆ ರೀ. ಅಂದ್ರೆ ಈಗ ವಿಡಿಯೋದಾಗಂತೂ ಸ್ಪ್ರೇಯರ್ ಕಾಣಿಸ್ತೈತ್ರಿ, ಆದರೂ ನಿಮ್ಗೆ ಅಂದಾಜು ಬರ್ಬೇಕಂದ್ರೆ ಈಗ ಏನು ಹೆಗಲ್ ಮೇಲಿಂದ ನೀವು ಬ್ಯಾಟ್ರಿ ಮಷಿನ್ ಏನು ಸ್ಪ್ರೇ ಮಾಡ್ತಿರಲ್ರಿ, ಅದಕ್ಕಿಂತ ಇದು ಡಬಲ್ ಪ್ರೆಷರ್ ಆಕ್ಕೈತ್ರಿ, ಅದಕ್ಕಿಂತ ಡಬಲ್ ಪ್ರೆಷರ್ ಬರ್ತೈತ್ರಿ. ಇನ್ನೊಂದು ಏನೈತ್ರಿ, ಬರೀ ಇದು ಅಷ್ಟೇ ಒಯ್ದ್ರಿ ನೀವು ನೋಸಲ್, ಇದಕ್ಕೆ ನೀ ಈಗ ಸದ್ಯಕ್ಕೆ ಒಂದು 10 ಅಡಿ ಪೈಪ್ ಅಷ್ಟೇ ಜೋಡ್ಸೇನ್ರಿ.
ಹಾಂ ಸರ್.
ಇದಕ್ಕೆ 750 ಅಡಿ ತನಕ ನೀವು ಪೈಪ್ ನೀವು ಜೋಡಿಸ್ಬೋದು ರೀ, ಏನೂ ಪ್ರಾಬ್ಲಮ್ ಬರೋಲ್ರಿ. ಅದೇ ಪ್ರೆಷರ್ ಇರ್ತೈತ್ರಿ, ಅದೇ ಪರ್ಫಾರ್ಮೆನ್ಸ್ ಇರ್ತೈತ್ರಿ. ಇದಕ್ಕೆ ಪೂರ್ತಿ ಮಷಿನ್ಗೆ ಏನೈತ್ರಿ ಒಂದು 6 ತಿಂಗಳು ವಾರಂಟಿ ಕೊಡ್ತೇವೆ ರೀ. ನಿಮ್ಗೆ ನಿಯರೆಸ್ಟ್ VRLಗೆ ಸರ್ವಿಸ್ ಕೊಡ್ತೇವೆ ರೀ. ಇದು ಮಷಿನ್ ಪೂರ್ತಿ ಸ್ಪ್ರೇ ಹೇಗಾಗುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೇನೆ ರೀ.
ಇಲ್ಲಿ ಆನ್ ಆ್ಯಂಡ್ ಆಫ್ ಯಾವ ಥರ ಆಪ್ರೇಟ್ ಮಾಡೋದು ಸರ್ ಇಲ್ಲಿ?
ಸರ್ ಇದು ಏನೈತ್ರಿ, ಇಲ್ಲಿ ನೋಸಲ್ ಕೊಟ್ಟಿರ್ತೇವೆ ಸರ್.
ಹಾಂ ಹಾಂ ಸರ್.
ಇದು ಟ್ರಿಗರ್ ರೀ. ಈ ಟ್ರಿಗರಿಗೆ ನೀವು ಪ್ರೆಸ್ ಮಾಡಿರಿ ಅಂದ್ರೆ ಇದು ಆನ್ ಆಕ್ಕೈತ್ರಿ.
ಹಾಂ ಸರ್.
ಇದನ್ನ ನಿಮ್ಗೆ ಬೇಕಾದ್ರೆ ನೀವು ಇದು ಕೈ ನುಸ್ತೈತೆ ಅಂದ್ರೆ ಇದನ್ನ ಲಾಕ್ನು ಮಾಡ್ಕೋಬೋದು ರೀ ಸರ್. ಆ ಥರ ಇದೆ ಸರ್ ಇದು.
ಹಾಂ ಹಾಂ ಸರ್.
ಇದನ್ನ ಲಾಕ್ ತೆಗಿನೋಬೋದು ರೀ.
ಹಾಂ ಸರ್.
ಮತ್ತೇನೈತೆ ಅಂದ್ರೆ ಸರ್, ಇದಕ್ಕೆ ಮಾರ್ಕೆಟ್ನಾಗ ಬೇರೆ ಗನ್ನು ಸಿಗ್ತಾವ್ರಿ, ಆ ಗನ್ನು ನೀವು ಜೋಡಿಸ್ಕೋಬೋದು ರೀ.
ಹಾಂ
ಅಥವಾ ನಿಮಗೆ ಗನ್ ಈಗ ಲೋಕಲ್ ಗನ್ ಇರ್ತಾವ್ರಿ ಕೇಸರಿ ಕಲರ್, ಆ ಗನ್ನು ನೀವು ಇದಕ್ಕೆ ಜೋಡಿಸ್ಕೋಬೋದು ರೀ. ಈ ಲ್ಯಾನ್ಸ್ ಗನ್ ಕೊಡ್ತೇವ್ರಿ ನಾವು.
ಹ್ಞೂ ಹಾಂ
ಇದು ನಾರ್ಮಲ್ ಫಾಗ್ ಆಗಲಿ, ಕಬ್ಬಿಗಾಗಲಿ, ನಾರ್ಮಲ್ ಸಣ್ಣ ಬೆಳೆಗಳಿಗೆ, ವೆಜಿಟೇಬಲ್ಸ್ಗೆ ಆಗಲಿ ಇದೆಲ್ಲ ಉಪಯೋಗ ಆಕೈತ್ರಿ. ಮಾವಿಗದು ಇದು ಒಂದು ಇದಕ್ಕೇನೈತ್ರಿ ಒಂದು ನಾರ್ಮಲ್ ಒಂದು 15 ಅಡಿ ತನಕ ಇದು ಪ್ರೆಷರ್ ಇದ್ರದ್ದು ಐತ್ರಿ ಸರ್. ಈಗ ನಾನು ನಿಮ್ಗೆ ಇದ್ರದ್ದು ಸ್ಪ್ರೇಯರ್ ತೋರಿಸ್ತೇನೆ ರೀ. ಇದಕ್ಕಿಂತ ಇದು ನಾರ್ಮಲ್ ಹೆಗಲ್ ಮೇಲಿನ ಮಷಿನ್ಗಿಂತ ಡಬಲ್ ಪ್ರೆಷರ್ ಬರ್ತೈತಿ, ನೀವೇ ನೋಡ್ಬೋದು ರೀ ಸರ್.
ಒಂದು ಸ್ವಲ್ಪ ಗಾಳಿ ಐತ್ರಿ ಸರ್ ಇಲ್ಲಿಗಿದ, ಅದಕ್ಕೊಂದು ಸ್ವಲ್ಪ ಇದಾಗತೈತ್ರಿ.
ಹಾಂ
ಇದು ನೀವು ನೋಡ್ಕೋಬೋದು.
ಹಾಂ
ಒಂದು ಅಂದಾಜು ಒಂದು 7 ಅಡಿ ಮಟ್ಟ ಇದು ಫಾಗ್ ಹೊಕ್ಕೈತ್ರಿ.
ಹಾಂ
ಜೆಟ್ ಪ್ರೆಷರ್ ಹೊಡ್ಯಕ್ಕೆ ಹೋದ್ರೆ ಒಂದು 10ರಿಂದ 15 ಅಡಿ ಮಟ್ಟ ನೀವು ಜೆಟ್ ಪ್ರೆಷರ್ ಇದು ಹೊಡಿಬೋದು ರೀ ಸರ್.
ಹಾಂ
ಮಲ್ಟಿಪರ್ಪಸ್ ಐತ್ರಿ ಇದು. ಇದನ್ನೇನು ನೀವು ಕರೆಂಟ್ ಮೇಲೂ ಆಪ್ರೇಟ್ ಆಕೈತ್ರಿ, ಬ್ಯಾಟ್ರಿ ಮೇಲೆ ಆಪ್ರೇಟ್ ಆಕೈತ್ರಿ. ನಾರ್ಮಲ್ ಏನು ಮಾರ್ಕೆಟ್ದಾಗ ಸಿಗ್ತಾವ್ರಿ, ಅದ್ರದ್ದು ಏನೈತ್ರಿ ಪ್ಲಾಸ್ಟಿಕ್ ಬಾಡಿ ಇರ್ತೈತ್ರಿ.
ಓಕೆ.
ಇದು ನೋಡ್ಬೋದ್ರಿ, ಇದು ಹೆವಿ ಎಕ್ದಮ್ ಪೌಡ್ರ್ ಕೊಟ್ಟೆಡ್ ಮೆಟಲ್ ಬಾಡಿ ಬರ್ತೈತ್ರಿ.
ಹಾಂ ಸರ್.
ಈಗ ನೀವು ಫ್ಯೂಚರ್ದಾಗ ಏನಾರ ಅಂದ್ರೆ ಒಂದು ವರ್ಷ ಆತ್ರಿ, 1.5 ವರ್ಷ ಆತ್ರಿ, ಅದಾದ್ಮೇಲೆ ನೀವು ಮಾಮೂಲಿ ಸ್ಪ್ರೇಯರ್ ಏನು ಮಾಡಿಬಿಡ್ತೀರಿ, ಚೇಂಜ್ ಮಾಡಿಬಿಡ್ತೀರಿ. ಇದ್ರದ್ದು ಹಂಗಿಲ್ಲ ರೀ ಸರ್. ಇದಕ್ಕೆ ನಾವು ಬೇಕಾದ್ರೆ ಕಂಪ್ನಿ ಕಡೆ ಅಂತ ಹೊಸ ಮೋಟರ್ನು ಮತ್ತು ಕಂಟ್ರೋಲರ್ನು ಎಲ್ಲ ನಿಮ್ಮ ಕಮ್ಮಿ ಖರ್ಚ್ದಾಗ ನಾವು ಮಾಡಿಕೊಡ್ತೀವಿ. ಇದು ಈಗ ಒಂದು 4ರಿಂದ 5 kg ಐತ್ರಿ ಸರ್ ಇದು. ನೀವು ನಾರ್ಮಲ್ ಒಂದು ಹೀರೋ ಹೊಂಡಾ ಮೇಲೂ ಇಟ್ಕೊಂಡು ಇದನ್ನು ಒಯ್ಬೋದು ರೀ. ಜಾಸ್ತಿ ವಜೇನೂ ಇಲ್ರಿ. ನಾರ್ಮಲ್ ಇದನ್ನು ಲೇಡೀಸ್ನು ಇದರಲ್ಲೇ ಉಪಯೋಗ ಮಾಡ್ಕೋಬೋದು ರೀ. ಆಲ್ ಓವರ್ ಕರ್ನಾಟಕ ಆಗಲಿ ಮತ್ತು ಆಂಧ್ರ, ತೆಲಂಗಾಣ ಎಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆದು ಸಪ್ಲೈ ನಾವು ಕೊಡ್ತೇವೆ ರೀ. ಇದ್ರ ಜಾಸ್ತಿ ವಿಡಿಯೋ ಅಂದರೆ ಇದ್ರ ಬಗ್ಗೆ ಜಾಸ್ತಿ ಮಾಹಿತಿ ಬೇಕಾದರೆ ತಳಗಡೆ ನಂಬರ್ ಡಿಸ್ಪ್ಲೇ ಆಗ್ತೈತೆ ರೀ, ಆ ನಂಬರ್ಗೆ ನೀವು ಸಂಪರ್ಕ ಮಾಡ್ಬೋದು ರೀ. ಧನ್ಯವಾದಗಳು.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದ.